ಟೈಪ್ ಸಿ ಅಲ್ಲ, ತರಲೇಬೇಕು.
Start. Hazard light. Okay, so ನಾವು ಗಾಡಿ ಚೇಂಜ್ ಮಾಡ್ಕೊಂಡಿದ್ದೀವಿ. ನನ್ನ ಗಾಡಿ ನಮ್ಮ ಕುಮಾರ್, ಅಮಿತ್ ಕುಮಾರ್ ತೊಗೊಂಡಿದ್ದಾರೆ. ನಾನು ಅವ್ರದ್ದು ಅಪಾಚಿ ತೊಗೊಂಡಿದ್ದೀನಿ. ಗಾಡಿ ಮಾತ್ರ ಭಯಂಕರ ಗುರು, ಹೇಳೋದು ಹಾಕೊಂಡುತ್ತೆ ಗಾಡಿ, ಕೇಳುತ್ತೆ ಲುಕ್ಸೋದಕ್ಕೆ ಕ್ರೇಜಿ. ಈ ಗಾಡಿ ಇಟ್ಕೊಂಡು ನಮ್ಮ ಹುಡುಗ ಅದು ಹೆಂಗೆ ಅಷ್ಟು ನಿಧಾನಕ್ಕೆ ಬರ್ತಾ ಇದ್ನೋ. ಪೇಷನ್ಸಿಗೆ ಮೆಚ್ಚಬೇಕು. ಹಿಡ್ದ ಅಂದರೆ ನುಗ್ತಾ ಇರುತ್ತೆ. ಆ್ಯಕ್ಚುಲಿ ಏನಾಯಿತು ಅಂದರೆ, ಇದಕ್ಕೆ ಮುಂಚೆ ನಾವು ಆ್ಯಕ್ಚುಲಿ ತಿಂಡಿ ತಿಂದಾಗ್ಲೇ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಏನಾಗೋಯ್ತು, ಲೆನ್ಸಿಗೆ ಕ್ಯಾಪ್ ಹಾಕಿದ್ದೆ, ತೆಗೆಯೋದು ಮರ್ತೋಗ್ಬಿಟ್ಟಿದ್ದೀನಿ ಫುಲ್ಲು. ನಾನು ಫಸ್ಟ್ ಟೈಮ್ ಈ ಗಾಡಿ ಫುಲ್ ಥ್ರಾಟಲ್ ಓಪನ್ ಮಾಡಿರೋದು. ಆ ಎಕ್ಸ್ಪ್ರೆಷನ್ ಲೈವಾಗಿ ಕ್ಯಾಪ್ಚರ್ ಮಾಡ್ಕೊತ ಇದ್ದೀನಿ. ನಾನು ಅಬ್ಸರ್ವೇ ಮಾಡಿಲ್ಲ. ಆಮೇಲೆ ನನ್ನ ಗಾಡಿದು ಸೈಡ್ದೆಲ್ಲ ತೆಗಿಯೋಣ ಅಂತ ನೋಡ್ತಾ ಇದ್ದೀನಿ, ಏನಿದು ಆಮೇಲೆ ಗೊತ್ತಾಗ್ತೈತೆ, ಓ ಲೆನ್ಸ್ ಕ್ಯಾಪ್ ತೆಗ್ದೇ ಇಲ್ವಲ್ಲ ಅಂತ. ಆಮೇಲೆ ಫ್ಲ್ಯಾಶ್ ಆಗ್ತಿದೆ. ಆದರೆ ಬೇರೆ ಯಾವ್ದಾದ್ರು ಫುಟೇಜ್ಗೆ ಅದ್ರದ್ದು ವಿಡಿಯೋ ಅದು ಆಡಿಯೋ ಹಾಕ್ತೀನಿ, ನೋಡೋಣ ಹಿಂಗೆ ಸಿಂಕ್ ಆಗುತ್ತೋ ಏನೋ ಗೊತ್ತಿಲ್ಲ. ಸಿಂಕ್ ಆದರೆ ಹಾಕೋದು, ಇಲ್ಲ ಅಂದರೆ ತೆಗಿಯೋದು ಅಷ್ಟೇ. ಬಟ್ ಗಾಡಿ ಮಾತ್ರ ಬಾಂಬ್ ಗುರು, ನಿಜಕ್ಕೂ. R15ಗಿಂತ ಪಿಕಪ್ ಚೆನ್ನಾಗೈತೆ ಈ ಗಾಡಿ, ಸೀರಿಯಸ್ ಆಗಿ. ಹಿಂಗೆ ಹೇಳಿದ್ರೆ ಹಂಗೆ ನುಗ್ಗುತ್ತೆ, ಹೇಳಿದ್ರೆ ನುಗ್ಗುತ್ತೆ ಗಾಡಿ. ಆಮೇಲೆ ಸಖತ್ ಸ್ಮೂತ್ ಇದೆ ಗಾಡಿ ಮಾತ್ರ. ಹಳ್ಳಿ ಕಡೆ ಎಲ್ಲ ಸ್ವಲ್ಪ ರೆಸ್ಪಾನ್ಸಿಬಲ್ ಆಗಿ ಓಡಿಸೋದು ಒಳ್ಳೆಯದು. ಏನಕ್ಕಂದರೆ ನಾಯಿಗಳು, ನಾಯಿ ಮರಿಗಳು ಹೆವಿ ಬಂದ್ಬಿಡ್ತವೆ, ಅದನ್ನು ಅವಾಯ್ಡ್ ಮಾಡಲೇಬೇಕು. ಮಿಸ್ ಆದರೆ ನಾವು ಗೋವಿಂದ, ಮಾಡಿಲ್ಲ ಅಂದರೆ ನಾಯಿ ಗೋವಿಂದ. ಗಾಡಿ ಗಾಡಿ ಏನು ಲುಕ್ಕಪ್ಪ, ಬಾಂಬ್ ಬಾಂಬ್. ಕಾಯ್ತಾ ಇದ್ದ ಗಾಡೀಲಿ ನಿಂತ್ಕೊಂಡು ಓಡ್ಸೋದಕ್ಕೆ. ಕುಮಾರ ಕ್ರಿಕುಬೀರ ಯಾರು ಇಲ್ಲ ಇವನ ಮುಂದೆ, ಜಾಕಿ ಚಾನು ಜೇಮ್ಸ್ ಬಾಂಡು.
ಈ ಥರ ಎಕ್ಸ್ಪೀರಿಯೆನ್ಸು ನಮಗೆ ಮನೇಲಿ ಕುತ್ಕೊಂಡು ಫೋನ್ ಸ್ಕ್ರಾಲ್ ಮಾಡ್ತಾಯಿದ್ರೆ ಬರಲ್ಲ. ನಾನು ಅದನ್ನೇ ಮಾಡ್ತಿದ್ದವನು. ಆಚೆ ಬರಬೇಕು, ಆಚೆ ಬಂದು ಗಾಡಿ ಎತ್ಕೊಂಡು ಸುತ್ತಬೇಕು, ಚೆನ್ನಾಗಿ ಸುತ್ತಬೇಕು. 60 60 ಯಾವ್ದು ಹೋಗಿದ್ದು? GTನಾ? ಹಾಂ, ಹೋಗ್ ಹೋಗಿ ಮುಂದೆ ಹೋಗು. 60. ಇದು ಸಿಂಗಲ್ ರೋಡ್ ಆಗಿ, ಓ ಇಲ್ಲಿ R15M single road ಆಗಿರೋದಕ್ಕೆ ನಾವು ಸ್ವಲ್ಪ ಹುಷಾರಾಗೆ ಹೋಗ್ಬೇಕು. ಹಾಂ, ಆ ಮೈಸೂರು ಎಕ್ಸ್ಪ್ರೆಸ್ ವೇ ಹಂಪ್ಗಳಿಗೆಲ್ಲ ಬ್ರೇಕ್ ಹಾಕ್ಕೊಂಡು ಹೋಗೋದಕ್ಕಿಂತ ಇಲ್ಲಿ ನಿಧಾನಕ್ಕೆ ಹೋಗೋದು ಎಷ್ಟೋ ಬೆಟ್ರು ಗುರು. ಬಟ್ ಏನಾಗ್ಬಿಟ್ಟಿದೆ, ಜನಕ್ಕೆ ಇದು ಗೊತ್ತಾಗ್ಬಿಟ್ಟು ಈ ರೂಟು ಜಾಸ್ತಿ ಯೂಸ್ ಮಾಡ್ತಾರೆ. ನಾನು ಈ ರೂಟಲ್ಲಿ ಒಂದ್ಸತಿ ಬಂದಿದ್ದೀನಿ, ಬಟ್ ಈ ರೇಂಜಿಗೆಲ್ಲ ಗಾಡಿಗಳನ್ನ ನೋಡೇ ಇಲ್ಲ, ಕಾರ್ಗಳೆಲ್ಲ. ಇವಾಗ ನೋಡಿದ್ರೆ ಹೆವಿ ಬರ್ತವೆ. ಇವಾಗ ಲಾಂಗ್ ವೀಕೆಂಡ್ ಅಲ್ಲ, ಎಲ್ಲ ಟ್ರಿಪ್ಪು ಗಿಪ್ಪು ಅದು ಇದು ಪ್ಲಾನ್ ಮಾಡ್ಕೊಂಡು ಬರೋರು ಹೋಗೋರು ಇರ್ತಾರೆ. ಗಾಡಿ ಸೀಟಿಂಗ್ ಪೊಸಿಷನು ಸಖತ್ತಾಗಿದೆ. ಇದಕ್ಕೆ ಸ್ಯಾಡಲ್ ಗೀಡಲ್ ಹಾಕೋ ಆಪ್ಷನ್ ಇದ್ದಿದ್ರೆ ಇದನ್ನೇ ತೊಗೊಂಬಿಡ್ಬೋದಿತ್ತು. ಎಕ್ಸ್ಪಲ್ಸ್ಗಿಂತ ಸೈಕಾಗಿ ನುಗ್ಗಿಸ್ಬೋದು. ಬಟ್ ಏನಂದರೆ ನಾನು ಅದು ಆ್ಯಕ್ಚುಲಿ ಆಫ್ ರೋಡಿಂಗ್ ಮಾಡೋದಕ್ಕಂತ ತೊಗೊಂಡಿರೋದು, ಟೆರೇನಲ್ಲಿ ಟ್ರ್ಯಾಕಲ್ಲೆಲ್ಲ ಓಡಿಸೋದಕ್ಕಂತ. ಈ ಗಾಡಿ ರೇಸ್ ಟ್ರ್ಯಾಕಲ್ಲಿ ಓಡಿಸ್ಬೋದು, ಬಟ್ ಡರ್ಟ್ ಟ್ರ್ಯಾಕಲ್ಲಿ ಓಡ್ಸೋಕ್ಕಾಗಲ್ಲ. ಏನಕ್ಕಂದರೆ ಇದು ಗ್ರೌಂಡ್ ಕ್ಲಿಯರೆನ್ಸ್ ಸ್ವಲ್ಪ ಕಡಿಮೆ, ಸ್ವಲ್ಪ ತುಂಬಾ ಕಡಿಮೆ. ಅವನ ಎದುರು ತಾನೆ ಚಿಕ್ಕ ಚಿಕ್ಕ ಆಫ್ ರೋಡ್ಗೆ ಹೋಗೋಣ ಬಾರೋ. ಆಫ್ ರೋಡ್ ಅಂದರೆ ಏನು ಪ್ರಾಪರ್ ಕಲ್ಲು ಮಣ್ಣು ಫುಲ್ ಬಂಡೆ ಕಲ್ಲು ಆ ಥರ ಇರೋದಲ್ಲ, ನಾರ್ಮಲ್ ಮಣ್ಣು ರೋಡ್ಗೆ ಅಂದರೂ ಸ್ವಲ್ಪ ಬರಲ್ಲ ಅವನು. ತಾತೋ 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 ಬಸವಪುರ. ಫಿಫ್ತ್ ಗೇರಲ್ಲೂ ಸರಿಯಾಗಿ ಪಿಕಪ್ ತಗೊಳುತ್ತೆ ಗುರು. ನೋಡಿ ಇದು ಅಣ್ಣವ್ರು ಹೆಂಗ್ ಹೋಗ್ತಾವ್ರೆ. ಅಣ್ಣ ಅಣ್ಣ ನಮಸ್ಕಾರ, ಸೈಡ್ಗೆ ಹೋಗಿ. ರೋಡ್ ಬಂದಿದ್ದಲ್ಲ ನಾನೇ ರಾಜ, ನಮ್ಮೂರಿಗೆ ನಾನೇ ಕಿಂಗು ಅನ್ನೋ ಥರ. ನಮ್ಮ ಧರ್ಮ ಸರು ಒಂದು ಮಾತು ಹೇಳಿದಾರೆ, ಗಾಡಿ ತಗೊಂಡು ಸುತ್ತುವಾಗ ಮ್ಯಾಪ್ ಹಾಕ್ಕೊಂಡು ಹೋಗೋದಕ್ಕಿಂತ ಮ್ಯಾಪ್ ಗೀಪ್ ಏನೂ ಹಾಕ್ದಂಗೆ, ಗೂಗಲ್ ಮ್ಯಾಪ್ ಏನೂ ಹಾಕ್ದಂಗೆ ಸುಮ್ಮನೆ ಹೋಗಿ ಅಲ್ಲಿರೋ ಲೋಕಲೈಟ್ಸ್ನ ಮಾತಾಡಿಸಿ, ಅವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡಿ, ಅವ್ರ ಜೊತೆ ಅವ್ರನ್ನ ಕೇಳಿ ಎಲ್ಲಿ ಹೋಗ್ಬೇಕು ಏನು ಅಂತ, ಆ ಎಕ್ಸ್ಪೀರಿಯನ್ಸೇ ಬೇರೆ. ನಾವು ಗೂಗಲ್ ಮ್ಯಾಪ್ ಹಾಕೊಂಬಿಡ್ತೀವಿ, ಸ್ಟಾರ್ಟಿಂಗ್ ಪಾಯಿಂಟು ಡೆಸ್ಟಿನೇಷನ್ನು ಗೊತ್ತಾಗಿರುತ್ತೆ. ಅದು ಬಿಟ್ಟು ಆ ಕಡೆ ಈ ಕಡೆ ನೋಡಲ್ಲ, ಏನೂ ಮಾಡಲ್ಲ, ಸುಮ್ಮನೆ ನುಗ್ತಾ ಇರೋದು. ಮ್ಯಾಪ್ ನೋಡ್ಕೊಂಡು ಹೋಗ್ತಾ ಇದ್ರೆ ಏನು ಗೊತ್ತಾಗತ್ತೆ, ನಾವು ಆ ಜರ್ನಿನ ಎಂಜಾಯೇ ಮಾಡೋಕ್ಕಾಗಲ್ವಲ್ಲ. ಅವ್ನು ಕುತ್ಕೊಳ್ಳೋದು ನೋಡಿ ಹೆಂಗೆ ಕುತ್ಕೊಂಡವನೆ ಸೈಡಲ್ಲಿ, ಚೆಲುವಿನ ಚಿತ್ತಾರದಲ್ಲಿ ಗಣೇಶ್ ಕೂತ್ಕೊಳಲ್ವಾ ಸ್ಕೂಟಿ ಮೇಲೆ, ಹಂಗೆ ಕುತ್ಕೊಂಡು ಅವ್ನ ಸೈಡಿಗೆ ಹಿಂಗೆ ಕುತ್ಕೊಂಡು ಓಡಿಸ್ತಾ ಅವನೆ. ಟಾಡಾಡಾಡ, ಟಾಡಾಡಾಡ, ಟಾಡಾಡಾಡ. ಓಕೆ, ಅವ್ನ ಗಾಡಿಗೆ ಏರ್ ಹೊಡಿಸ್ಬೇಕು. ರೇರ್ ವೀಲಲ್ಲಿ ಏರ್ ಸ್ವಲ್ಪ ಕಡಿಮೆ ಇದೆ. ನಾವು ಅಲ್ಲಿಂದ ಇಲ್ಲಿ ತನಕ ಬರೋ ತನಕ ಎಷ್ಟು ಪೆಟ್ರೋಲ್ ಬಂಕ್ ಇದೆಯೋ ಅಷ್ಟು ಹುಡುಕಿದ್ವಿ ಗುರು, ಎಲ್ಲೂ ಗಾಡಿಗೆ ಏರೇ ಇಲ್ಲ, ಏರಿಲ್ಲ, ಏರ್ ಹೊಡೆಯೋರು ಇಲ್ಲ, ಎಲ್ಲೂ ಇಲ್ಲ. ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಗಾಡಿ ಕೊಟ್ಕೊಂಡು, ಅದು ತ್ರಿಬಲ್ಸು. ನಮ್ದು ಹೆಂಗಾಗ್ಬಿಟ್ಟಿದೆ ಅಂದರೆ, ಮಾತಿಲ್ಲ ಕತೆ ಇಲ್ಲೋ ಇನ್ನೇನಿದೆ, ನೀನು ಹೇಳೋದು ಕೇಳಲ್ಲ ಏನಾಗಿದೆ ಅಂದಂಗಾಗಿದೆ. ಅಮಿತಿಗೆ ಉರ್ಸೋದ್ರಲ್ಲಿ ಮಜಾ. ಯಾಕೋ ನಿಲ್ಲಿಸ್ಬಿಟ್ಟ. ಯಾಕೆ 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 ಯಾಕೆ? ಇಂಡಿಯನ್ ಇಂಜಿನಪ್ಪ, ಇಂಡಿಯನ್ ಇಂಜಿನು. ಸೌಂಡ್ ನೋಡಿ ಹೆಂಗೈತೆ. ಬಂದ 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 ರಾಜ ಬಂದ. ಓ, ಅಣ್ಣವ್ರು ಆಫ್ ರೋಡ್ ಮಾಡ್ತವ್ರೆ. ಓ, 333 333 ಫೋಟೋ ತಗೊಳಕ್ ನಿಲ್ಸಿದ್ದೆ ಸರ್ರು. ಆಗಲೇ 3372 ಕಿಲೋಮೀಟ್ರ್ ಓಡಿಸ್ತವನ್ ಇದರಲ್ಲಿ, ಅದ್ರಲ್ಲಿ ಬರೀ 333 ಆಗೈತೆ. ಓ ನೋಡಿದ್ರಾ, ಇದಕ್ಕೆ ಹೇಳೋದು ನಿಧಾನಕ್ಕೆ ಬರಬೇಕು ಅಂತ. ತಾತ ಫುಲ್ ಜೋಶಲ್ಲಿ ಡೈ ಹೊಡೆದ್ಬಿಟ್ಟಿತ್ತು ರೋಡ್ಗೆ. ಓಕೆ, ತಲಕಾಡಲ್ಲಿ ಸಿಗೋಣ.